ಅಲಂಕಾರ ಬದಲಾಗುವ ಸುಂದರ ಅವತಾರ. ಅಲಂಕಾರದ ವಸ್ತುಗಳು ನಾನಾ ಥರ. ಅಲಂಕಾರದ ಉಪಚಾರ ಸಾಗಿ ಬಂದಿದೆ ತಲತಲಾಂತರ. ವಿಷ್ಣು ಅಲಂಕಾರ ಪ್ರಿಯ. ಅಲಂಕಾರದಲ್ಲಿ ಅಂಕಿತನಾದಾಗ ಆನಂದಮಯ. ಅಲಂಕಾರಕ್ಕೆ ಬೇಕಾಗುವುದು ಹೆಚ್ಚು ಸಮಯ. ಮದುವೆ ಹೆಣ್ಣಿನ ಅಲಂಕಾರ ಆರಂಭವಾದರೆ ಎಲ್ಲಿ ರಾತ್ರಿ ಕಳೆದು ಮತ್ತೊಂದು ದಿನ ಬಂದು ಬಿಡುತ್ತದೆಯೋ ಎಂಬ ಭಯ. ದ್ವಾರಪಾಲಕನಾಗಿ ಅತ್ತ ಇತ್ತ ಪತಿಯ ತಿರುಗಾಟ, ಕೋಣೆಯಲ್ಲಿ ಪತ್ನಿಯ ಅಲಂಕಾರದ ಆರ್ಭಟ. ಸಮಯದ ಸೈನ್ಯದ ಅಧಿಕಾರಿ ಅರ್ಧ ದಾರಿಗೆ ಬಂದನು. ಉಪಸೈನ್ಯಾಧಿಪತಿ ಊರೆಲ್ಲ ಸುತ್ತಿ ಬಂದನು. ಸಮಯ ಸೇವಕರಿಗಂತೂ ಸ್ವಲ್ಪವೂ ನಿಲ್ಲದೆ ಸುತ್ತುತ್ತಿದ್ದಾರೆ. ಎಷ್ಟೋ ಗಂಟೆಗಳು ಮುಚ್ಚಿದ ಕದ ತೆರೆಯಿತು. ಪತಿಗೆ ನಿಟ್ಟುಸಿರು ಬಂದಿತು. ಹೊರಬಂದಿದ್ದು ಪತ್ನಿಯೇ ಸ್ವರ್ಗಲೋಕದ ಗಂಧರ್ವ ಕನ್ಯೆಯೇ ಎಂಬ ಸಂಶಯ ಒಂದು ಕಡೆ. ಚಿಕ್ಕದಾಗಿದ್ದು ಅತಿ ಉದ್ದವಾಗಿತ್ತು ಪತ್ನಿಯ ಜಡೆ. ಕಪ್ಪಾಗಿದ್ದ ವದನ ಬಿಳಿ ಕಮಲವಾಗಿದೆ. ಕೆನ್ನೆಗಳೆಲ್ಲ ಕೆಂಪಾಗಿದೆ. ಹಣೆ ಬಟ್ಟಿನ ಅಳತೆ ಕಮ್ಮಿಯಾಗಿದೆ. ಕಣ್ಕಪ್ಪಿನ ಬಣ್ಣ ಬೆರಗು ಮಾಡುತ್ತಿದೆ. ನಾಲ್ಕು ಮೊಳಗಳಷ್ಟು ಮಲ್ಲಿಗೆ ಹೂ ಜೊತೆಗೆ ಕನಕಾಂಬರ ಸೇರಿ ಅಲಂಕಾರಕ್ಕೆ ಅಂಗೀಕಾರ ಕೊಟ್ಟಂತಿದೆ. ಅಲಂಕಾರ ಹೊಸತನದ ರೂಪಾಂತರ. ಅಲಂಕಾರ ನೋಡುವ ಕಣ್ಣುಗಳಿಗೆ ಸುಂದರ. ಅಲಂಕಾರ ಸುಮನೋಹರ, ಆದರೂ ಮನಸ್ಸಿಗೆ ಸ್ವಲ್ಪ ಮುಜುಗರ. ಅಲಂಕಾರ ಪ್ರತಿಯೊಬ್ಬರ ಸ್ವೀಕಾರ.